Karnataka TV prime ಟೈಮ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಹಾವೇರಿಯಲ್ಲಿ ನಡೆದ ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ 2028ರ ಚುನಾವಣೆಯ ದಿಕ್ಸೂಚಿಯಂತೆ ಭಾಸವಾಗಿತ್ತು. ಡಿಕೆಶಿಯ ಒಂದೊಂದು ಮಾತುಗಳು ಸಿಡಿಮದ್ದಿನಂತೆ ಸ್ಫೋಟಿಸಿತ್ತು. ಇನ್ನು ನಾಯಕತ್ವ ಪ್ರಶ್ನೆಗೆ Siddaramaiah ಮತ್ತೆ ಗರಂ ಕೂಡ ಆಗಿತ್ತು. ಬದಲಾವಣೆಯ ಸುಳಿವು ಸಿಕ್ಕಿದ್ಯಾ ಅನ್ನೋ ಅನುಮಾನವನ್ನ ಹುಟ್ಟಿಸಿದೆ. ಮತ್ತೊಂದೆಡೆ ಡ್ರ್ಯಾಗನ್ ರಾಷ್ಟ್ರಕ್ಕೆ ಮೋದಿ ಟಕ್ಕರ್ ಕೊಟ್ಟದ್ದು, ಗಡಿಯಲ್ಲಿ ಐತಿಹಾಸಿಕ ಲ್ಯಾಂಡಿಂಗ್ ಕೂಡ ಮಾಡಿದ್ದಾರೆ. ಈ ಎಲ್ಲ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ ಇವತ್ತಿನ ಪ್ರೈಮ್ ಟೈಮ್ ನಲ್ಲಿ. ನನಗೆ, ನಮ್ಮ ಶಾಸಕರಿಗೆ ಆತ್ಮವಿಶ್ವಾಸ ಇದೆ. ಈ ಬಾರಿ 136 ಸೀಟು, ಮುಂದಿನ ಎಲೆಕ್ಷನ್ ಅಲ್ಲಿ 141 ಸೀಟು ಬರುತ್ತದೆ, ಇದನ್ನ ಬರೆದಿಟ್ಕೊಳ್ಳಿ. ಹೀಗಂತ ಹಾವೇರಿಯಲ್ಲಿ ನಡೆದ ಸಾಧನಾ ಸಮಾವೇಶದಲ್ಲಿ ಡಿಸಿಎಂ DK Shivakumar ಗರ್ಜಿಸಿದ್ದಾರೆ. ನಾನು ಭಾಷಣ ಮಾಡೋದಕ್ಕೆ ಬಂದಿಲ್ಲ ಎನ್ನುತ್ತಲೇ ಭಾಷಣ ಆರಂಭಿಸಿದ ಡಿಕೆಶಿ ವಿಪಕ್ಷಗಳಿಗೆ ಡೈರೆಕ್ಟ್ ಟಾಂಗ್ ಕೊಟ್ಟಿದ್ದಾರೆ. ಕಮಲ ಕೆರೆಯಲ್ಲಿದ್ರೆ ಚೆನ್ನ, ತೆನೆ ಹೊಲದಲ್ಲಿದ್ರೆ ಚಂದ, ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಚಂದ. ಈಗಾಗಲೇ 5 ಗ್ಯಾರಂಟಿಗಳನ್ನ ಕೊಟ್ಟಿರುವ ನಾವು ಈಗ 6ನೇ ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ. ಈ ಗ್ಯಾರಂಟಿಗಳೆಲ್ಲ ಕೇವಲ ಕಾಂಗ್ರೆಸ್ ಗ್ಯಾರಂಟಿಗಳು ಆಗ್ಲಿಲ್ಲ, ಇಡೀ ಬಿಜೆಪಿ, ನರೇಂದ್ರ ಮೋದಿಯವರು, ಎಲ್ಲ ರಾಜ್ಯಗಳು ಕರ್ನಾಟಕವನ್ನ ಕಾಪಿ ಮಾಡಿವೆ. ಇದು ದೇಶದ ಗ್ಯಾರಂಟಿಯಾಗಿ ಉಳಿದುಕೊಂಡಿವೆ. ಇದಕ್ಕೆಲ್ಲ ನೀವು ಕೊಟ್ಟ ಮಾತುಗಳೇ ಕಾರಣ ಅಂತ ಅಬ್ಬರಿಸಿದ್ರು ಡಿಕೆಶಿ. ಡಿಕೆಶಿ ಅವರ ಒಂದೊಂದು ಮಾತುಗಳು ಬೆಂಕಿ ಚೆಂಡುಗಳಂತೆ ಭಾಸವಾಗ್ತಿತ್ತು. ದಿಲ್ಲಿಗೆ ಹೋಗಿ ಬಂದ ಬಳಿಕ ಡಿಕೆಶಿ ಆತ್ಮವಿಶ್ವಾಸ ಹೆಚ್ಚಾಗಿದೆ ಅನ್ನೋದು ಅವರ ಭಾಷಣದಲ್ಲಿ ಎದ್ದು ಕಾಣ್ತಿತ್ತು. ನಾಯಕತ್ವದ ಬಗ್ಗೆ ಮಾಧ್ಯಮಗಳ ಪ್ರಶ್ನೆಗೆ ಹಾವೇರಿಯಲ್ಲೂ Siddaramaiah ಗರಂ ಆಗಿದ್ರು. ನಾನು ಹೈಕಮಾಂಡ್ ಹೇಳಿದಂತೆ ಕೇಳುವುದಾಗಿ ಹೇಳಿದ್ದೇನೆ, ಆದ್ರೂ ಯಾಕೆ ಪದೇ ಪದೇ ಕೇಳ್ತೀರಾ? ನಮ್ಮ ಪಕ್ಷದಲ್ಲಿ ಇರುವ ನಾಯಕರೆಲ್ಲ ಕೇಳಬೇಕು, ದೆಹಲಿಗೆ ಕರೆದಾಗ ಹೋಗ್ತೀನಿ ಅಂತ ಹೇಳಿದ್ರು. ಶಾಸಕರು ಈ ಬಗ್ಗೆ ಟ್ವೀಟ್ ಮಾಡಿದ್ದಾರೆಂಬ ಪ್ರಶ್ನೆಗೆ ಹೈಕಮಾಂಡ್ನವರು ಟ್ವೀಟ್ ಮಾಡಿದ್ದಾರಾ ಅಂತ ವ್ಯಂಗ್ಯವಾಗಿ ಮರು ಪ್ರಶ್ನೆ ಹಾಕಿದ್ರು. ಇದಷ್ಟೇ ಅಲ್ಲ, ಮಾಧ್ಯಮಗಳ ಎದುರು ಹಾಗೂ ಹಾವೇರಿ ಸಮಾವೇಶದಲ್ಲೂ ವಿಪಕ್ಷಗಳ ವಿರುದ್ಧ Siddaramaiah ಗುಡುಗಿದ್ದಾರೆ. ಬಿಜೆಪಿ ಅವರು ಸರ್ಕಾರದಲ್ಲಿ ಹಣ ಇಲ್ಲ, ಅಭಿವೃದ್ಧಿ ಕೆಲಸಗಳನ್ನ ಮಾಡಿಸ್ತಿಲ್ಲ, ಖಜಾನೆ ಖಾಲಿಯಾಗಿದೆ ಅಂತ ಸುಳ್ಳು ಆರೋಪ ಮಾಡ್ತಿದ್ರು. ಅವರು ಕೊಟ್ಟಿದ್ದ 600 ಭರವಸೆಯಲ್ಲಿ 10%ರಷ್ಟನ್ನು ಈಡೇರಿಸಿಲ್ಲ. ಆದ್ರೆ ನಾವು ಕೊಟ್ಟ ಮಾತು ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇವೆ. ಅಧಿಕಾರಕ್ಕೆ ಬಂದು ಫೆಬ್ರವರಿ 20ಕ್ಕೆ 2 ವರ್ಷ 9 ತಿಂಗಳು ಆಗುತ್ತೆ. ಕೊಟ್ಟಿದ್ದ 590 ಭರವಸೆಗಳಲ್ಲಿ 243 ಭರವಸೆಗಳನ್ನು ಈಗಾಗಲೇ ಈಡೇರಿಸಿದ್ದೇವೆ ಅಂತ ಟಾಂಗ್ ಕೊಟ್ಟಿದ್ದಾರೆ Siddaramaiah ನವರು.
ರಾಜ್ಯದಲ್ಲಿರುವ ಭ್ರಷ್ಟ ಕೆಟ್ಟ ಸರ್ಕಾರವನ್ನ ತೆಗೆಯೋದೇ ನನ್ನ ಅಜೆಂಡಾ, ಹೀಗಂತ ಕೇಂದ್ರ ಸಚಿವ HD Kumaraswamy ಶಪಥವನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದಲ್ಲ, ಕೂಸು ಹುಟ್ಟೋಕು ಮುನ್ನ ಕುಲಾವಿ ಹೊಲಿಸಿದ್ರು ಅಂತ ಯಾಕ್ ಬೇಕು? ಇನ್ನು ಎರಡು ವರ್ಷ ಇದೆ, ಬಹಳ ಶ್ರಮ ಹಾಕೋದಿದೆ. ಯಾರೋ 4 ಜನ ಮಾತನಾಡಿದ್ದಕ್ಕೆ ಉತ್ತರ ಕೊಟ್ರೆ ಅದಕ್ಕೆ ಪ್ರಬುದ್ಧತೆ ಇಲ್ಲ ಅಂತಾರೆ ಅಂತ HDK ಹೇಳಿದ್ರು. ಇನ್ನು ಜೆಡಿಎಸ್ ಜೊತೆ ಮೈತ್ರಿಗೆ ಮಂಡ್ಯ, ಹಾಸನ ಬಿಜೆಪಿ ನಾಯಕರ ವಿರೋಧ ಇರುವಂತ ವಿಚಾರಕ್ಕೂ ಪ್ರತಿಕ್ರಿಯಿಸಿದ್ದಾರೆ. ವ್ಯಕ್ತಿಗಳ ಹೇಳಿಕೆ ಬಗ್ಗೆ ನಾನು ಚರ್ಚೆ ಮಾಡೋಕೆ ಹೋಗೋದಿಲ್ಲ. ಒಂದೊಂದು ಪಕ್ಷದಲ್ಲಿ ಒಂದೊಂದು ರೀತಿ ಚರ್ಚೆ ಮಾಡ್ತಾರೆ. ಕೆಲವರು ಮಾತಾಡೋದೇ ಅಂತಿಮ ಅಲ್ಲ. ಸ್ಥಳೀಯ ಸಂಸ್ಥೆ ಚುನಾವಣೆಗೆ 4-5 ತಿಂಗಳುಗಳಿದೆ, ಆ ಸಮಯ ಬಂದಾಗ ಚರ್ಚೆ ಮಾಡೋಣ. ವೈಯಕ್ತಿಕವಾಗಿ ಮಾತಾಡೋರಿಗೆ ನಾನು ಉತ್ತರ ಕೊಡೋದು ಅನಾವಶ್ಯಕ ಅಂತ ಪ್ರೀತಂ ಗೌಡ, ನಾರಾಯಣ್ ಗೌಡ ಹೇಳಿಕೆಗೆ HDK ತಿರುಗೇಟನ್ನ ಕೊಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ BY Vijayendra ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ನೀಡಿದ್ದ ವಿಶೇಷ ಅನುದಾನವನ್ನ ನಿಗದಿತ ಉದ್ದೇಶಗಳಿಗೆ ಬಳಸಬೇಕು. ಆದ್ರೆ ಸುಮಾರು 1323 ಕೋಟಿ ರೂಪಾಯಿಗಳನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಬೇರೆ ಇಲಾಖೆಗಳಿಗೆ ವರ್ಗಾಯಿಸುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಹಣ ಸದ್ಬಳಕೆ ಆಗದಿದ್ದರೂ ಬಳಕೆ ಪ್ರಮಾಣ ಪತ್ರವನ್ನ ಕಳುಹಿಸುವ ಮೂಲಕ ಕೇಂದ್ರಕ್ಕೆ ತಪ್ಪು ಮಾಹಿತಿ ನೀಡಲಾಗಿದೆ. ಕೃಷ್ಣ ಭಾಗ್ಯ ಜಲ ನಿಗಮ ಕೂಡ ನಕಲಿ ಪ್ರಮಾಣ ಪತ್ರ ನೀಡಿರುವ ಆರೋಪದಲ್ಲಿ ಭಾಗಿಯಾಗಿದೆ. ಗೃಹಲಕ್ಷ್ಮಿ ಯೋಜನೆಗೆ ಮೀಸಲಿಟ್ಟಿದ್ದ ಸುಮಾರು 5,000 ಕೋಟಿ ರೂಪಾಯಿ ಹಣವೂ ವರ್ಗಾವಣೆಯಾಗಿದೆ. ನೂರಾರು ಕೋಟಿ ರೂಪಾಯಿಗಳು ತೆಲಂಗಾಣಕ್ಕೆ ವರ್ಗಾವಣೆಯಾಗಿದೆ. ಇಷ್ಟೊಂದು ದೊಡ್ಡ ಮೊತ್ತ ಮುಖ್ಯಮಂತ್ರಿಗಳ ಅನುಮತಿ ಇಲ್ಲದೆ ವರ್ಗಾವಣೆಯಾಗಲು ಸಾಧ್ಯವೇ ಇಲ್ಲ. ಇದಕ್ಕೆ ಸಿಎಂ ಉತ್ತರ ನೀಡಲೇಬೇಕು. ಸರ್ಕಾರ ಕೂಡಲೇ ದಾಖಲೆಗಳನ್ನ ಬಹಿರಂಗಪಡಿಸಬೇಕು ಅಂತ ಬೆಂಗಳೂರಿನ ಸುದ್ದಿಗೋಷ್ಠಿಯಲ್ಲಿ BY Vijayendra ಆಗ್ರಹವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಟಕ್ಕರ್ ಕೊಟ್ಟಿದ್ದಾರೆ. ಪಂಚ ಗ್ಯಾರಂಟಿಗಳು ಪಂಚರಾಗಿ ವರ್ಷಗಳೇ ಕಳೆದಿವೆ. ಮೋದಿ ಸರ್ಕಾರದ್ದು ಕಾಯಕವೇ ಕೈಲಾಸ ನೀತಿ, Siddaramaiah ಅವರದ್ದು ಜನರನ್ನ ಕಾಯಿಸುವುದೇ ಕೈಲಾಸ ನೀತಿಯಾಗಿದೆ. ರಾಜ್ಯವನ್ನು ಕುಡುಕರ ರಾಜ್ಯ ಮಾಡ್ತಿದ್ದಾರೆ. ಅಬಕಾರಿ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿಗೆ ಅಪಮಾನ ಮಾಡಲಾಗ್ತಿದೆ. 100 ಸುಳ್ಳು ಹೇಳಿ ಮದುವೆ ಮಾಡು ಎನ್ನುವಂತೆ 1000 ಸುಳ್ಳು ಹೇಳಿ ನಾಡಿನ ಜನರಿಗೆ ಅನ್ಯಾಯ ಎಸಗಿದ್ದಾರೆ. ಅಹಿಂದ ಹೆಸರಲ್ಲಿ ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ಒಕ್ಕಲಿಗ ಸಮುದಾಯಗಳಿಗೆ ಅನ್ಯಾಯವನ್ನ ಮಾಡಲಾಗುತ್ತಿದೆ. ರಾಮ ರಾಜ್ಯ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದು ಜನರ ಕಿವಿಗೆ ಹೂವು ಮುಡಿಸಿದ್ದಾರೆ. ವಾಲ್ಮೀಕಿ ನಿಗಮ ಹಗರಣ, ಅಬಕಾರಿ ಸ್ಮಾರ್ಟ್ ಮೀಟರ್ ಹಗರಣ, ಗೃಹಲಕ್ಷ್ಮಿ ಹಗರಣ, ಮೂಡ ಹಗರಣಗಳನ್ನ ಮಾಡಿದ್ದಾರೆ. ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಕಾಂಗ್ರೆಸ್ ಹೈಕಮಾಂಡ್ಗೆ ರಾಜ್ಯವನ್ನು ಸರ್ಕಾರ ಅಡ ಇಟ್ಟಿದೆ. ಹೀಗಂತ ಕಾಂಗ್ರೆಸ್ ಸರ್ಕಾರಕ್ಕೆ BY Vijayendra ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ.
ಸಾಧನ ಸಮಾವೇಶಕ್ಕಿಂತ ಸೂತಕದ ದಿನಾಚರಣೆ ಮಾಡಬೇಕಿತ್ತು, ಯಾವ ಪುರುಷಾರ್ಥಕ್ಕೆ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ರು. ಇದಕ್ಕೆ ಹಾವೇರಿಯಲ್ಲಿ ಸಚಿವ ಶಿವಾನಂದ ಪಾಟೀಲ್ ತುಂಬಾ ಕೂಲ್ ಆಗಿ ರಿಯಾಕ್ಷನ್ ಕೊಟ್ಟಿದ್ದಾರೆ. ಪುರುಷಾರ್ಥ ಇದ್ದವರೇ ಈ ಕೆಲಸ ಮಾಡಲು ಸಾಧ್ಯ. 1 ಲಕ್ಷ ಕೋಟಿ ಗ್ಯಾರಂಟಿ ಹಣ ಕೊಡ್ಬೇಕಾದ್ರೆ ಪುರುಷಾರ್ಥ ಬೇಕು. ನಮ್ಮ ಕೃಷ್ಣ ಬೈರೇಗೌಡರು 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ಹಕ್ಕುಪತ್ರ ವಿತರಣೆ ಮಾಡ್ತಿದ್ದಾರೆ. ಯಾವ ಮಂತ್ರಿ ಇದನ್ನ ಮಾಡಿದ್ದಾರೆ? ಮಾಡದೆ ಇರೋರಿಗೆ ಟೀಕೆ ಮಾಡಿದ್ರೆ ಏನು ಬೇಡ ಅನ್ನೋದಿಲ್ಲ, ಆದ್ರೆ ಮಾಡಿದವರಿಗೆ ಮಾಡಿದ್ದಾರೆ ಅಂತ ಹೇಳ್ಬೇಕು. ಯಾವಾಗಲೂ ಆರೋಗ್ಯಕರ ಟೀಕೆ ಇರಬೇಕು. ಅಶೋಕ್ ಅವರು ತಪ್ಪು ಗ್ರಹಿಕೆಯಿಂದ ಮಾತನಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಅವರ ಹೇಳಿಕೆಯನ್ನ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳೋದು ಬೇಡ ಅಂತ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಫೆಬ್ರವರಿ 13ಕ್ಕೆ 1000 ದಿನಗಳು ಕಳೆದಿವೆ. ಹೀಗಾಗಿ ಹಾವೇರಿಯಲ್ಲಿ ಇಂದು ಕಾಂಗ್ರೆಸ್ ಭೂ ಗ್ಯಾರಂಟಿ ಸಮರ್ಪಣಾ ಹೆಸರಿನಲ್ಲಿ ಸಾಧನಾ ಸಮಾವೇಶ ನಡೆಯಿತು. ಸಿರಿಧಾನ್ಯಗಳ ನಾಮಫಲಕ ಅನಾವರಣಗೊಳಿಸುವ ಮೂಲಕ ಸಮಾವೇಶವನ್ನ CM Siddaramaiah ಹಾಗೂ ಡಿಸಿಎಂ DK Shivakumar ಉದ್ಘಾಟನೆ ಮಾಡಿದ್ರು. ರಾಜ್ಯದ 9 ಜಿಲ್ಲೆಗಳ 1 ಲಕ್ಷ ಕುಟುಂಬಗಳಿಗೆ ಹಕ್ಕು ಪತ್ರಗಳನ್ನ CM Siddaramaiah ವಿತರಣೆ ಮಾಡಿದ್ರು. ಈ ವೇಳೆ ಭೂ ಗ್ಯಾರಂಟಿ ಪುಸ್ತಕವನ್ನು ಬಿಡುಗಡೆ ಮಾಡಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದ್ರು. ಈ ಸಮಾವೇಶದ ಮತ್ತೊಂದು ವಿಶೇಷತೆ ಅಂದ್ರೆ ಸಿದ್ದರಾಮಯ್ಯನವರ ಪ್ರತಿಮೆ. ವಿಧಾನಸೌಧದ ಮುಂಭಾಗದಲ್ಲಿ CM Siddaramaiah ನಿಂತಂತೆ ಪುತ್ಥಳಿ ನಿರ್ಮಿಸಲಾಗಿದೆ. ತಮ್ಮದೇ ಪ್ರತಿಮೆಯನ್ನ ಗಿಫ್ಟ್ ಕೊಟ್ಟ ಗೋಟಾಘೋಡಿ ರಾಕ್ ಗಾರ್ಡನ್ ಮುಖ್ಯಸ್ಥ ದಾಸನೂರ್ ಅವರಿಗೆ ಸಿದ್ದು ಸನ್ಮಾನ ಮಾಡಿದ್ರು, ಖುಷಿ ವ್ಯಕ್ತಪಡಿಸಿದ್ರು. ಇನ್ನು ಸಮಾವೇಶದ ಜೊತೆಗೆ ಲಕ್ಷಾಂತರ ಜನರಿಗೆ ಭರ್ಜರಿ ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಬರೋಬ್ಬರಿ 1000 ಕಾರ್ಮಿಕರು ಊಟ ತಯಾರಿಯಲ್ಲಿ ಭಾಗಿಯಾಗಿದ್ರು. ಅಸ್ಸಾಂನ ಗುವಾಹಟಿಯಲ್ಲಿ ನಡೆದ ಬೃಹತ್ ಸಾರ್ವಜನಿಕ ರ್ಯಾಲಿಯಲ್ಲಿ ಕಾಂಗ್ರೆಸ್ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿ ಟೀಕಾ ಪ್ರಹಾರ ಮುಂದುವರೆಸಿದ್ದಾರೆ. ಸ್ವಾತಂತ್ರ್ಯದ ಸಮಯದಲ್ಲಿ ಮುಸ್ಲಿಂ ಲೀಗ್ ಭಾರತವನ್ನ ವಿಭಜಿಸಿತ್ತು. ಇಂದು ಕಾಂಗ್ರೆಸ್ ಪಕ್ಷ ಮುಸ್ಲಿಂ ಲೀಗ್ ಮಾವೋವಾದಿ ಕಾಂಗ್ರೆಸ್ ಆಗಿ ಮಾರ್ಪಟ್ಟಿದೆ. ಭಾರತವನ್ನು ವಿಭಜಿಸುವ ಪ್ರಯತ್ನದಲ್ಲಿದೆ. ಕಾಂಗ್ರೆಸ್ ಆಡಳಿತದಲ್ಲಿ ಅಸ್ಸಾಂನಲ್ಲಿ ಅಸ್ಥಿರತೆ ಉಂಟಾಗಿತ್ತು. ಬಿಜೆಪಿ ಅದನ್ನ ಬದಲಾಯಿಸಿದೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅಸ್ಸಾಂ ಹೇಗೆ ಹಸಿವಿನಿಂದ ಬಳಲುತ್ತಿತ್ತು ಎಂಬುದನ್ನ ನಾವು ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಆಗ ಅಸ್ಸಾಂ ಕೇವಲ 10,000 ಕೋಟಿ ರೂಪಾಯಿಗಳನ್ನ ತೆರಿಗೆ ಪಾಲಾಗಿ ಪಡೆದುಕೊಂಡಿತ್ತು. ಈಗ ಬಿಜೆಪಿ ಸರ್ಕಾರದ ಅಡಿಯಲ್ಲಿ 5 ಪಟ್ಟು ಹೆಚ್ಚು ಹಣವನ್ನ ಪಡೆಯುತ್ತಿದೆ ಅಂತ ಮೋದಿ ಹೇಳಿದ್ರು. ಇನ್ನು ಗುವಾಹಟಿ ಭೇಟಿ ವೇಳೆ ಬ್ರಹ್ಮಪುತ್ರ ನದಿಯ ಮೇಲೆ ನಿರ್ಮಿಸಲಾಗಿರುವ 6 ಪಥಗಳ ಸೇತುವೆಯನ್ನ ಪ್ರಧಾನಿ ಉದ್ಘಾಟಿಸಿದ್ರು. ಸುಮಾರು 3,030 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಈ ಸೇತುವೆ ಗುವಾಹಟಿಯನ್ನ ಉತ್ತರ ಗುವಾಹಟಿಯೊಂದಿಗೆ ಸಂಪರ್ಕಿಸುತ್ತದೆ. ಇನ್ನು ಪ್ರಯಾಣದ ಸಮಯವನ್ನ ಕೇವಲ 7 ನಿಮಿಷಗಳಿಗೆ ಇಳಿಸಲಿದೆ. ಈ ಸೇತುವೆಯು ಈಶಾನ್ಯ ಭಾರತದ ಮೊದಲ ಎಕ್ಸ್ಟ್ರಾಡೋಸ್ಟ್ ರಚನೆಯಾಗಿದೆ.
China ಗಡಿ ಸಮೀಪವೇ ಎಮರ್ಜೆನ್ಸಿ ಲ್ಯಾಂಡಿಂಗ್ ರನ್ವೇ ನಿರ್ಮಾಣ ಮೂಲಕ ಡ್ರ್ಯಾಗನ್ ರಾಷ್ಟ್ರಕ್ಕೆ ಭಾರತ ಟಕ್ಕರನ್ನ ಕೊಟ್ಟಿದೆ. ಅಸ್ಸಾಂನ ಮೋರಾನ್ನಲ್ಲಿರುವ C-130J super Hercules ನಲ್ಲಿ ಆಗಮಿಸುವ ಮೂಲಕ ಈಶಾನ್ಯದ ಮೊದಲ ತುರ್ತು ಲ್ಯಾಂಡಿಂಗ್ ಸೌಲಭ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಐತಿಹಾಸಿಕ ಲ್ಯಾಂಡಿಂಗ್ ಅನ್ನ ಮಾಡಿದ್ದಾರೆ. ದೇಶದ ಮೊದಲ ಹೆದ್ದಾರಿ ತುರ್ತು ಲ್ಯಾಂಡಿಂಗ್ ಸೌಲಭ್ಯ ಇದಾಗಿದೆ. ಅಸ್ಸಾಂನ ಹೆದ್ದಾರಿ ಮೇಲೆ ನಿರ್ಮಿಸಲಾದ ಈ ಸೌಲಭ್ಯವು ಯುದ್ಧ ಅಥವಾ ತುರ್ತು ಸಂದರ್ಭದಲ್ಲಿ ಯುದ್ಧ ವಿಮಾನಗಳು, ಸಾರಿಗೆ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳಿಗೆ ಪರ್ಯಾಯ ಲ್ಯಾಂಡಿಂಗ್ ಸ್ಥಳವನ್ನ ಒದಗಿಸುತ್ತದೆ. ಇದು ಈಶಾನ್ಯ ಭಾರತದ ರಕ್ಷಣಾ ಮತ್ತು ಕಾರ್ಯತಂತ್ರದ ಸನ್ನದ್ಧತೆಯಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಈ ಹೆದ್ದಾರಿ ಸಾಮಾನ್ಯ ವಾಹನಗಳಿಗೂ ಸಂಚಾರಕ್ಕೆ ಮುಕ್ತವಾಗಿದೆ. ಆದ್ರೆ ಅಗತ್ಯವಿದ್ದಾಗ ವಿಮಾನ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ಗಳಿಗಾಗಿ ರನ್ವೇ ಆಗಿ ಪರಿವರ್ತಿಸಬಹುದಾಗಿದೆ. ತಾರಿಕ್ ರೆಹಮಾನ್ ನಾಯಕತ್ವದಲ್ಲಿ ಬಾಂಗ್ಲಾದೇಶ ರಾಷ್ಟ್ರೀಯತಾವಾದಿ ಪಕ್ಷದ ಗೆಲುವು ಬಾಂಗ್ಲಾದ ರಾಜಕೀಯ ದಿಕ್ಕನ್ನೇ ಬದಲಿಸಿದೆ. ಇಡೀ ದೇಶದಲ್ಲಿ ಹೊಸ ಚೈತನ್ಯ ಮೂಡಿದ್ದು ಜನರ ಮನದಲ್ಲಿ ಹಲವು ಭರವಸೆ ಮೂಡಿಸಿದೆ. ಆದ್ರೆ ಬಿಎನ್ಪಿ ಜಯದ ಹಿಂದೆ ಅಡಗಿರುವ ಕಾರ್ಯತಂತ್ರಗಳು ಇದೀಗ ಭಾರಿ ಗಮನ ಸೆಳೆಯುತ್ತಿವೆ. ಬಿಎನ್ಪಿ ಅನುಸರಿಸಿದ ಪ್ರಚಾರ ಮಾದರಿಯಲ್ಲಿ ಭಾರತೀಯ ರಾಜಕೀಯದ ಸ್ಪಷ್ಟ ಛಾಯೆ ಕಾಣಿಸಿಕೊಂಡಿದೆ. 2014ರ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಪ್ರಾರಂಭಿಸಿದ್ದ ನರೇಂದ್ರ ಮೋದಿ ಅವರ ಚಾಯ್ ಪೇ ಚರ್ಚಾ ಅಭಿಯಾನ ಭಾರತದಲ್ಲಿ ಭಾರಿ ಜನಪ್ರಿಯತೆ ಪಡೆದಿತ್ತು. ಸಾಮಾನ್ಯ ಚಹಾ ಅಂಗಡಿಗಳಲ್ಲಿ ಜನರೊಂದಿಗೆ ನೇರವಾಗಿ ಸಂವಾದ ನಡೆಸುವ ಮೂಲಕ ಮೋದಿ ತಮ್ಮನ್ನ ತಳಮಟ್ಟದ ನಾಯಕನಾಗಿ ಬಿಂಬಿಸಿದ್ರು. ಇದೇ ಮಾದರಿಯನ್ನ ಚಾಯರ್ ಅಡ್ಡ ಹೆಸರಿನಲ್ಲಿ ಬಿಎನ್ಪಿ ಅಳವಡಿಸಿಕೊಂಡಿದೆ. ಇನ್ನು ವಿದ್ಯಾರ್ಥಿ ಸಮುದಾಯದೊಂದಿಗೆ ಸಂಪರ್ಕ ಸಾಧಿಸಲು ರಾಹುಲ್ ಗಾಂಧಿ ಬಳಸಿದ ಸ್ಟ್ರಾಟಜಿ ಕೂಡ ವರ್ಕೌಟ್ ಆಗಿದೆ. ನನ್ನನ್ನು ಸರ್ ಎಂದು ಕರೆಯಬೇಡಿ, ಸಹೋದರ ಎಂದು ಕರೆಯಿರಿ ಎಂಬ ಘೋಷಣೆ ಯುವ ಮತದಾರರನ್ನ ಆಕರ್ಷಿಸುವಲ್ಲಿ ಸಕ್ಸಸ್ ಆಗಿದೆ. ಇದಷ್ಟೇ ಅಲ್ಲ, ಭಾರತೀಯ ರಾಜಕೀಯ ಪಕ್ಷಗಳ ಸಾಮಾಜಿಕ ಮಾಧ್ಯಮ ಮಾದರಿಗಳನ್ನೇ ಅಲ್ಲೂ ಕೂಡ ಅಳವಡಿಸಿಕೊಂಡು ಭರ್ಜರಿ ಗೆಲುವು ಸಾಧಿಸುವಲ್ಲಿ ಬಿಎನ್ಪಿ ಯಶಸ್ವಿಯಾಗಿದೆ. ಎಸ್, ನೋಡಿದ್ರಲ್ಲ, ಇದಿಷ್ಟು ಆಗಿತ್ತು ಇಂದಿನ ಪ್ರೈಮ್ ಟೈಮ್ ನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಪ್ರೈಮ್ ಟೈಮ್ ನಲ್ಲಿ ಭೇಟಿ ಆಗೋಣ. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ. ನಾನು ನಿಮ್ಮ ರಂಜಿತಾ ರೇವಣ್ಣ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.